ಹಾಯ್ ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿದ್ದೀರಾ? ಬನ್ನಿ ಫ್ರೆಂಡ್ಸ್, ಇವತ್ತೊಂದು ಕರಿಬೇವಿನ ಸೊಪ್ಪಿನ ಆರೋಗ್ಯಕರವಾದ ಒಂದು ಚಾಟ್ಸ್ ಅಂತ ಹೇಳ್ಬೋದು. ಈಗ ನಾವು ಮನೇಲಿ ಕರಿಬೇವಿನ ಸೊಪ್ಪು ತಂದರೆ ಒಂದು ಟ್ವೆಂಟಿ ರುಪೀಸಿಗೆ ತಂದ್ರೇ ಎಷ್ಟೊಂದು ಕೊಡ್ತಾರಲ್ಲ, ಅದು ನಾವು ಫುಲ್ ಯೂಸ್ ಮಾಡೋದಕ್ಕೆ ಆಗಲ್ಲ. ಅರ್ಧ ಯೂಸ್ ಮಾಡ್ತೀವಿ, ಇನ್ನು ಅರ್ಧ ಎಲ್ಲ ಬ್ಲ್ಯಾಕ್ ಆಗಿಬಿಟ್ಟಿರುತ್ತೆ, ಆಚೆ ಎಸೆದ್ಬಿಡ್ತೀವಿ. ಅದಕ್ಕೆ ನಾನೇನು ಮಾಡ್ತೀನಿ ಗೊತ್ತಾ, ಕರಿಬೇವು ತಂದಾಗ ಫಸ್ಟು ಒಂದು ಸ್ವಲ್ಪ ಅದರಲ್ಲಿ ತಗೊಂಡು ಎಲ್ಲ ತೊಳೆದು ವಾಶ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ನೋಡಿ, ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಎಲ್ಲ ಸ್ವಲ್ಪ ಎಳೆಯಾಗಿಯೇ ಇದೆ. ಆಮೇಲೆ ಇದಕ್ಕೆ ಏನೇನು ಬೇಕಪ್ಪ ಅಂತಂದರೆ ಜೀರಿಗೆ. ಇದು ಕರಿಬೇವು ತುಂಬ ಹೀಟಲ್ವಾ, ಅದಕ್ಕೋಸ್ಕರ ತಂಪಾಗೋದಕ್ಕೋಸ್ಕರ ಜೀರಿಗೆ ತೊಗೊಂಡಿದ್ದೀನಿ. ಅರಿಶಿನದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದೆರಡು ಸ್ಪೂನ್ ತುಪ್ಪ ಬೇಕಾಗುತ್ತೆ. ಈಗ ಹೇಗೆ ಮಾಡೋದು ಅಂತ ಹೇಳ್ತೀನಿ ಬನ್ನಿ ಫ್ರೆಂಡ್ಸ್. ಇಟ್ ಈಗ ಸ್ಟವ್ ಹಚ್ಕೊಂಡು ಬಾಣಲಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಸುಮ್ಮನೆ ಒಂದು ಸ್ವಲ್ಪ ಒಂದು ಹಾಫ್ ಸ್ಪೂನ್ ತುಪ್ಪ ಹಾಕ್ಕೊಳ್ಳೋಣ. ಆಮೇಲೆ ಸ್ವಲ್ಪ ಸಿಮ್ಮಲ್ಲಿಟ್ಕೊಂಡು ಮಾಡಬೇಕಿದು. ಈಗ ಕರಿಬೇವಿನ ಸೊಪ್ಪು ಹಾಕ್ಬಿಡೋಣ. ಕರಿಬೇವು ಸೊಪ್ಪು ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಫ್ರೆಂಡ್ಸ್. ಇದರಲ್ಲಿ ಹೆಚ್ಚಾಗಿ ಕ್ಯಾಲ್ಸಿಯಂ, ಐರನ್ ಎಲ್ಲ ಇರುತ್ತೆ. ನಮ್ಮ ಕೂದಲಿಗೆ ಮತ್ತು ಕಣ್ಣುಗಳಿಗಂತೂ ತುಂಬ ಒಳ್ಳೆಯದು. ಈ ಮಕ್ಕಳು ಟಿ ವಿ ನೋಡಿ ನೋಡಿ ಕಣ್ಣೆಲ್ಲ ಹಾಳು ಮಾಡ್ಕೊಂಬಿಟ್ಟಿರ್ತಾರಲ್ಲ, ಅವ್ರಿಗೂ ಇದನ್ನು ಕೊಡ್ತಾ ಇದ್ದರೆ ಕಣ್ಣು ಹೆಲ್ದಿಯಾಗಿರುತ್ತೆ. ಈಗ ಇದನ್ನು ಹುರ್ಕೊಳ್ಳೋಣ ಬನ್ನಿ. ಎಲ್ಲರಿಗೂ ತುಂಬಾ ಒಳ್ಳೆಯದು ಫ್ರೆಂಡ್ಸ್ ಇದು. ಮಕ್ಕಳಿಂದ ದೊಡ್ಡೋರವರೆಗೂ ತಿನ್ಬೋದು. ಇದನ್ನು ಆವಾಗವಾಗ ಮಾಡಿ ಒಂದು ಸ್ಟೀಲ್ ಬಾಟ್ಲಲ್ಲಾಗಲಿ ಇಲ್ಲ ಗಾಜಿನ ಬಾಟ್ಲಲ್ಲಾಗಲಿ ಹಾಕಿ ಇಟ್ಕೊಂಬಿಟ್ರೆ ಹೋದಾಗ ಬಂದಾಗ ತಿನ್ಕೋತಾ ಇರ್ಬೋದು ಫ್ರೆಂಡ್ಸ್. ಮಕ್ಳಿಗೂ ತಿನ್ನಿಸ್ತಾ ಇರ್ಬೋದು. ನೋಡಿ, ಈಗ ಇದು ಈ ಥರ ಸ್ವಲ್ಪ ಗರಿ ಗರಿ ಆಗಬೇಕು. ಈಗ ಈಗ ಸೆಂಟ್ರಲ್ಲಿ ಈ ಥರ ಜಾಗ ಮಾಡಿಕೊಂಡು ಇನ್ನು ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಈಗ ಜೀರಿಗೆ ಹಾಕ್ಕೊಳ್ಳೋಣ. ಮೊದಲೇ ಜೀರಿಗೆ ಹಾಕಿದ್ರೆ ಎಲ್ಲ ಸೀದೋಗ್ಬಿಡುತ್ತೆ. ಈಗ ಹಾಕ್ಕೊಳ್ಳೋಣ ಜೀರಿಗೆ.
ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರೋ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಸುಮಾರು ಜನ ಹಾಗೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಈಗ ಇದು ಒಂದು ಸ್ವಲ್ಪ ಆಗಿದೆ. ಈ ಥರನೇ ಸಣ್ಣ ಉರಿಯಲ್ಲೇ ಮಾಡ್ಕೋಬೇಕು ಫ್ರೆಂಡ್ಸ್. ಇದು ಕಪ್ಪಗಾಗಬಾರ್ದು, ಇದೇ ಥರ ಗ್ರೀನಿಶ್ ಆಗಿಯೇ ಇರಬೇಕು. ಈಗ ಒಂದು ಸ್ವಲ್ಪ ಅರಿಶಿನದ ಪುಡಿ ಹಾಕ್ಕೊಂಬಿಡೋಣ. ಇದು ನಾವು ಎಷ್ಟು ದಿವಸ ಬೇಕಾದರೂ ಇಟ್ಕೋಬೋದು, ಕೆಡೋದಿಲ್ಲ. ಕೂದಲು ಅಷ್ಟೇ ಫ್ರೆಂಡ್ಸ್, ಚೆನ್ನಾಗಿ ಬೆಳೆಯುತ್ತೆ ಮತ್ತು ಕಪ್ಪಗೂ ಇರುತ್ತೆ ಕೂದಲು. ನೋಡಿ, ಎಲ್ಲ ಗರಿ ಗರಿ ಆಗ್ತಾಯಿದೆ. ಕೈ ಆಡ್ತಾ ಇರಬೇಕು ಫ್ರೆಂಡ್ಸ್, ಈ ಥರ ಬಿಟ್ಟರೆ ಸಳ ಹಿಡಿದ್ಬಿಡುತ್ತೆ, ಆಮೇಲೆ ಟೇಸ್ಟ್ ಹೊರ್ಟೋಗುತ್ತೆ. ನೋಡಿ, ಹಸಿಯಾಗಿರೋದೆಲ್ಲ ಚೆನ್ನಾಗಿ ಎಣ್ಣೆ ತುಪ್ಪದಲ್ಲೇ ಬಾಡಿಸ್ಕೋಬೇಕು. ಎಣ್ಣೆನೂ ಹಾಕ್ಕೋಬೋದು, ತುಪ್ಪನೂ ಯಾವ್ದು ಬೇಕೋ ಅದು ಹಾಕ್ಕೋಬೋದು ಫ್ರೆಂಡ್ಸ್. ಸಿಮ್ಮಲ್ಲೇ ಈ ಥರ ಮಾಡ್ಕೋಬೇಕು. ಈಗ ಸಾಲ್ಟ್ ಹಾಕ್ಕೊಳ್ಳೋಣ, ಸ್ವಲ್ಪ ಲೈಟಾಗಿ ಹಾಕ್ಕೊಳ್ಳೋಣ. ಊಟದಲ್ಲೆಲ್ಲ ಮಕ್ಕಳು ಸೈಡಲ್ಲಿ ಎತ್ತಿಡ್ತಾ ಇರ್ತಾರೆ. ಈ ಥರ ಮಾಡಿಬಿಟ್ಟು ಅವ್ರಿಗೆ ಆವಾಗ ಇವಾಗ ಆಟ ಆಡುವಾಗ ಒಂದೊಂದು ಸ್ಪೂನ್ ಬಾಯಲ್ಲಿ ಹಾಕ್ಬೋದು. ನಾವು ಒಂದೊಂದು ಸ್ಪೂನ್ ತಿಂತಾ ಇರ್ಬೋದು ಫ್ರೆಂಡ್ಸ್ ಡೈಲಿ. ತುಂಬಾ ಒಳ್ಳೆಯದಿದು. ಕಣ್ಣಲ್ಲಿ ತುಂಬ ಹೊಳಪು ಬರುತ್ತೆ ನೋಡಿ. ಈಗ ಇದಾಗಿದೆ.
ಬನ್ನಿ, ಸ್ಟವ್ ಆಫ್ ಮಾಡಿಕೊಂಡು ಒಂದು ಪ್ಲೇಟ್ಗೆ ಹಾಕ್ಕೊಂಬಿಡೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಈ ಥರ ಆಗಿದೆ. ಒಂದು ಗಾಜಿನ ಬಾಟ್ಲಲ್ಲಾದರೂ ಹಾಕ್ಬೋದು, ಒಂದು ಸ್ಟೀಲ್ ಬಾಕ್ಸಲ್ಲಾದರೂ ಹಾಕಿ ಇಟ್ಕೊಂಡು ಆವಾಗ ಆವಾಗ ತಿಂತಾಯಿದ್ರೆ ತುಂಬ ಒಳ್ಳೆಯದು ಫ್ರೆಂಡ್ಸ್ ಇದು. Thank you.